ಕಾನೂನು ಸುವ್ಯವಸ್ಥೆ ಪಾಲಿಸುವ ಹೆಸರಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ 31 ವರ್ಷದ ಹಿಂದಿನ ಓಪನ್ ಮಾಡಿದೆ. ಸರ್ಕಾರದ ಚಟುವಟಿಕೆ ಎಲ್ಲಿಗೆ ತಲುಪಿದೆ ನೋಡಿ. ರಾಮಮಂದಿರ ಆಗಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿದೆ. ಹಳೆಯ ಕೇಸ್ ಹುಡುಕಿ ಜೈಲಿಗೆ ಹಾಕುವ ಕೆಲಸ ನಿಮಗೆ ಹೆಮ್ಮೆ ತರುತ್ತದೆ. ಕಾಂಗ್ರೆಸ್ನ ದುರ್ನಡತೆ ಅತ್ಯಂತ ಕ್ರೂರ ಮತ್ತು ಖಂಡನೀಯ ಎಂದು ಉಡುಪಿಯಲ್ಲಿ ಪರಿಷತ್ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಮಾಜಿ ಸಚಿವ ಆಂಜನೇಯ ಅವರ ಹೇಳಿಕೆಗೆ ಶ್ರೀನಿವಾಸ್ ಪೂಜಾರಿ ತಿರುಗೇಟು ನೀಡಿದ್ದು, ಅಯೋಧ್ಯೆ ರಾಮ ಮಂದಿರ ಇಡೀ ದೇಶ ಹೆಮ್ಮೆ ಪಡುವ ಕೆಲಸ ಆಗ್ತಿದೆ. ಸಿದ್ದರಾಮಯ್ಯ ರಾಮನಾಗ್ಲಿ ಆಂಜನೇಯ ಹನುಮಂತ ಆದ್ರೆ ನಮ್ಮ ಆಕ್ಷೇಪ ಇಲ್ಲ. ಅಯೋಧ್ಯೆಯಲ್ಲಿರುವುದು ಶ್ರೀರಾಮ ಮಂದಿರ, ಇದು ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಹೆಮ್ಮೆಯ ವಿಚಾರ ಎಂದರು. ಹಾಗೆ 40,000 ಕೋಟಿ ಹಗರಣ ಯತ್ನಾಳ್ ಆರೋಪದಲ್ಲಿ ಯತ್ನಾಳ್ ಅವರ ಎಲ್ಲ ಹೇಳಿಕೆಗಳು ಚರ್ಚೆಯಲ್ಲಿದೆ. 40,000 ಕೋಟಿ ಎಂಬ ಉರುಳು ತಿರುಳು ಉಂಟಾ ಎಂದು ಆರೋಪ ಮಾಡಿದವರಿಗೆ ಗೊತ್ತು. ಕೇಂದ್ರದ ನಾಯಕರು ಎಲ್ಲವನ್ನ ಗಮನಿಸಿದ್ದಾರೆ. ಜೊತೆಗೆ ಮರಗಳತನ ಪ್ರಕರಣದಲ್ಲಿ ವಿಕ್ರಮ್ ಸಿಂಹ ಬಂಧನ ವಿಚಾರ ಎಫ್ಐಆರ್ನಲ್ಲಿ ಹೆಸರಿಲ್ಲದಿದ್ದರೂ ಬಂಧಿಸಲಾಗಿದೆ. ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎಂದು ಪ್ರತಾಪ್ ಸಿಂಹ ಹೇಳಿದ್ದಾರೆ. ಬಿಜೆಪಿ ಎಂಪಿಯ ತಮ್ಮ ಎಂಬ ಕಾರಣಕ್ಕೆ ಬಂಧಿಸಲಾಗಿದೆ. ಇಂತಹ ವಿಪರೀತಕ್ಕೆ ಸರ್ಕಾರ ಹೋಗಬಾರ್ದಿತ್ತು ಎಂದು ಹೇಳಿದ್ದಾರೆ.
31 ವರ್ಷದ ಕೆಳಗೆ ಶ್ರೀರಾಮ ಮಂದಿರದ ಚಳುವಳಿಗೆ ಸಂಬಂಧಪಟ್ಟಂತೆ ಚಳುವಳಿಯಲ್ಲಿ ಭಾಗವಹಿಸ್ತಾರೆ ಅನ್ನೋ ಕಾರಣಕ್ಕೆ ಅವನನ್ನು ಹುಡುಕಿ ನೀವು ಜೈಲಿಗಡ್ತೀರಿ ಅಂತ ಹೇಳಿದರೆ ನಿಮ್ಮ ಮಾನಸಿಕತೆ ಏನಿರ್ಬೋದು ಅನ್ನೋದು ಪ್ರಶ್ನಾರ್ಹ ಆಗಿದೆ. ಇಡೀ ದೇಶದ ಜನ, ಅದರಲ್ಲೂ ಇಡೀ ರಾಜ್ಯದ ಜನ ನಿಮ್ಮ ಬಗ್ಗೆ ಅತ್ಯಂತ ನೋವಿನಿಂದ ಹೇಳಬೇಕಾದಂಥ ಮಾತಿದೆ. ಕಾಂಗ್ರೆಸ್ಸಿನ ಈ ದುರ್ನಡತೆ ಅತ್ಯಂತ ಖಂಡನೀಯ ಅನ್ನೋದನ್ನು ಉಲ್ಲೇಖಿಸಬೇಕಾಗಿದೆ.
ಯಾಕೆ ಯಾಕೆ ಹೇಗೆ ಮಾಡಿರ್ಬೋದು?
ಸಹಜವಾಗಿ ಅಲ್ಲಿ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಇಡೀ ದೇಶ ಆ ಬಗ್ಗೆ ಹೆಮ್ಮೆ ಪಡುವಂಥ ವಾತಾವರಣಗಳಿದೆ. ಅದು ಸಹಿಸದೇ ಇರುವಂಥ ಮಾನಸಿಕ ಸ್ಥಿತಿ ಸರ್ಕಾರಕ್ಕೆ ಇರ್ಬೋದು ಅಂತ ಅನಿಸುತ್ತೆ. ಎಲ್ಲಿ ಸಿಕ್ಕಿದ್ರೂ ಕೂಡ ಏನಾದರೂ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಕೊಟ್ಟಿರುವಂಥ ನಿರ್ದೇಶನದಲ್ಲಿ ಅತ್ಯಂತ ನೋವಿನ ಸಂಗತಿ ಅಂತ ಹೇಳಿದರೆ, ಹಿರಿಯ ಅಧಿಕಾರಿಗಳು ರಾಜಾರೋಷವಾಗಿ ನಾವು ಮಾಡೋದು ಸರಿ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದುಬಿಟ್ಟಿದ್ದಾರೆ.
ನಿಮ್ಮ ಶಾಸಕರು ಹೇಳಿದ್ದಾರೆ ಸರ್, ಕೊರೋನಾ ಟೈಮಲ್ಲಿ 40,000 ಕೋಟಿ ಹಗರಣ ಮಾಡಿದ್ದಾರೆ ಯಡಿಯೂರಪ್ಪನವರು, ನನ್ನನ್ನು ಮುಟ್ಲಿಕ್ಕೆ ಬಂದರೆ ನಾನು ಬಿಡುವುದಿಲ್ಲ, ಅದು ದಾಖಲೆ ಸಮೇತ ಇದು ಮಾಡಿ.
ಯತ್ನಾಳ್ರ ಎಲ್ಲ ಹೇಳಿಕೆಗಳು ಕೂಡ ಚರ್ಚೆಯಲ್ಲಿದೆ. ಕೇಂದ್ರ ನಾಯಕರು ಕರೆದು ಬುದ್ಧಿ ಹೇಳ್ತಾರೆ, ತಿಳುವಳಿಕೆ ಹೇಳ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾವಿದ್ದೇವೆ.
ಅಲ್ಲ.